ಚಾನಲ್ಗೆ ಸ್ವಾಗತ. ತರಗತಿ 7ನೇ ತರಗತಿ, ವಿಷಯ ಸಮಾಜ, ಪ್ರಥಮ ಸಂಕಲನಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ನೀಲಿ ನಕ್ಷೆ ಹಾಗೂ ಮತ್ತೆ ನೀಲಿ ನಕ್ಷೆದಲ್ಲಿರುವಂಥದ್ದು ಒಂದನೇದು ಹಂತ 1 ಘಟಕಗಳ ಶೇಕಡಾವಾರು ಅಂಕ ಹಂಚಿಕೆ ನೋಡ್ಕೋಬೋದು ನೀವು ಕೂಡ ಇಲ್ಲಿ. ಆಮೇಲೆ ಹಂತ 2 ಉದ್ದಿಷ್ಟ ಆಧಾರಿತ ಅಂಕ ವಿತರಣೆ, ಹಂತ 3 ಪ್ರಶ್ನಾಧಾರಿತ ಅಂಕ ವಿತರಣೆ, 4 ಕ್ಲಿಷ್ಟತೆಯ ಮಟ್ಟವನ್ನು ಆಧರಿಸಿ ಅಂಕ ವಿತರಣೆ. ಈ ರೀತಿ ಬರಿಬೇಕು. ಆಮೇಲೆ ಈ ರೀತಿ ಬ್ಲೂ ಪ್ರಿಂಟ್ ಅಂದರೆ ಮಾದರಿ ನೀಲಿ ನಕ್ಷೆ ಈ ರೀತಿ ಇದೆ, ನೋಡ್ಕೊಳ್ಳಿ. ಇನ್ನು ಇದರಲ್ಲಿ ಪ್ರಶ್ನೆ ಪತ್ರಿಕೆ ಪ್ರಥಮ ಸಂಕಲನಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಬಿಟ್ಟ ಸ್ಥಳ ತುಂಬಿರಿ. ಮೊದಲನೇದಾಗಿ ಮೊಹಮ್ಮದ್ ಪೈಗಂಬರ ಜನಿಸಿದ ಸ್ಥಳ ಇಲ್ಲಿ ಬರೆದಿದ್ದೀನಿ. ಇನ್ನು ಹೊಂದಿಸಿ ಬರೀರಿ, ಹೊಂದಿಸಿ ಬರೀರಿ ಪ್ರಶ್ನೆ 2. ಮೂರನೇದು ಪ್ರಶ್ನೆ 3, ಈ ಕೆಳಗಿನ ಪ್ರಶ್ನೆ ಒಂದು ವಾಕ್ಯದಲ್ಲಿ ಉತ್ತರಿಸಿ, 4 ಕೊಟ್ಟಿದ್ದಾರೆ. ಇನ್ನು ಪ್ರಶ್ನೆ 4, ಪ್ರಶ್ನೆ 4ರಲ್ಲಿ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಇನ್ನು ಈ ಕಡೆ 2-3 ವಾಕ್ಯದಲ್ಲಿ ಉತ್ತರಿಸಿ 10 ಇದಾವೆ. ಈ ಕಡೆ ಪ್ರಶ್ನೆ 5, ಈ ಕೆಳಗಿನ ಪ್ರಶ್ನೆ 4-5 ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿದರೆ ಕಬೀರ್ ದಾಸರ ಕುರಿತು ಬರೆಯಿರಿ. ಇನ್ನು ಪ್ರಶ್ನೆ 6 ಅಂದ್ಬಿಡಿಸಿ ಬ್ರಿಟಿಷ್ ಅಧೀನ ಪ್ರದೇಶವನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಮದ್ರಾಸ್, ಗೋವಾ, ದಿಯು, ಮುಂಬೈ. ಅದು ಆ್ಯಕ್ಚುಲಿ ದೆಹಲಿ ಆಗಬೇಕಿತ್ತು, ದಿಯು ಅಂತಾಗಿದೆ. ಈ ಥರ ಈ ಕಡೆ ಇದನ್ನ ದೆಹಲಿ ಮಾಡ್ಕೊಂಬಿಡಿ, ದೆಹಲಿ ಗುರುತಿಸಿ. ಇನ್ನು ಮಾದರಿ ಉತ್ತರ ಪತ್ರಿಕೆಯಲ್ಲಿ ನೋಡ್ಬೋದು ಮೆಕ್ಕಾನಗರ ಪ್ರಶ್ನೆ 1ಕ್ಕೆ ಬಿಟ್ಟ ಸ್ಥಳ ಇತ್ತಲ್ಲ, ಮೆಕ್ಕಾನಗರ, ಪುಲಿಕ್ಯಾಟ್, ಫ್ರೆಂಚ್ ಭಾಷೆ ಮತ್ತು ಲ್ಯಾಟಿನ್ ಭಾಷೆ. ಸಾರಿ, ಈ ಕಡೆ ನೋಡಿ ಹೊಂದಿಸಿ ಬರೆಯಿರಿ ಪ್ರಶ್ನೆ 2ರಲ್ಲಿ. ಮೇಲೆ ಮೂರನೇದು ಪ್ರಶ್ನೆ ಒಂದು ವಾಕ್ಯದಲ್ಲಿ, ಪ್ರಶ್ನೆ 4 10 ಇದಾವೆ 2-3 ವಾಕ್ಯದಲ್ಲಿ. ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ ನಿಮಗೆ. ಪ್ರಶ್ನೆ 10 ಮತ್ತು 2-3 ವಾಕ್ಯ. ಪ್ರಶ್ನೆ ಕಬೀರ್ದಾಸರ ಬಗ್ಗೆ ಬರೋದಿತ್ತಲ್ಲ, ಇಲ್ಲಿ ಬರ್ದಿದ್ದೀವಿ ನೋಡ್ಕೊಳ್ಳಿ. ಇಷ್ಟೆಲ್ಲ ಪಾಯಿಂಟ್ ನೀವು ಬರೀಬೇಕು. ಇನ್ನು ಪ್ರಶ್ನೆ ಭಾರತ, ಮದ್ರಾಸ್, ಗೋವಾ, ದೆಹಲಿ, ಮುಂಬೈ ಗುರುತಿಸ್ಬೇಕು. ಇಲ್ಲಿಗೆ ಇವತ್ತಿನ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರ ಪತ್ರಿಕೆ ಸಮಾಜ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರ ಪತ್ರಿಕೆ ಮತ್ತು ನೀಲಿ ನಕ್ಷೆಯ ಒಂದು ವಿಡಿಯೋ ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.